ದೇಹದ ಈ ಭಾಗದಲ್ಲಿ ಮಚ್ಚೆ ಇದ್ರೆ ಕೋಟ್ಯಾಧಿಪತಿಗಳಾಗುತ್ತೀರಂತೆ. ಸಾಮಾನ್ಯವಾಗಿ ಎಲ್ಲರ ದೇಹದ ಭಾಗದಲ್ಲಿ ಮಚ್ಚೆ ಇರುತ್ತದೆ. ಜ್ಯೋತಿಷ್ಯದ ಪ್ರಕಾರ ದೇಹದ ಕೆಲವು ಭಾಗಗಳಲ್ಲಿ ಇರುವ ಮಚ್ಚೆ ಅದೃಷ್ಟವನ್ನ ತರುತ್ತದೆ. ಹಾಗಾದ್ರೆ ಯಾವ ಭಾಗದಲ್ಲಿನ ಮಚ್ಚೆ ನಮ್ಮ ಜೀವನವನ್ನ ಬದಲಾಯಿಸುತ್ತದೆ ಬನ್ನಿ ತಿಳಿದುಕೊಳ್ಳೋಣ. ಕಣ್ಣುಗಳ ಒಳಗೆ ಮಚ್ಚೆ ಇರುವವರು ಬಹಳ ಸೂಕ್ಷ್ಮ ಸ್ವಭಾವವನ್ನ ಹೊಂದಿರುತ್ತಾರೆ. ಸಣ್ಣ ವಿಷಯಗಳಿಗೂ ಆಳವಾಗಿ ಪ್ರತಿಕ್ರಿಯಿಸುವ ಗುಣವನ್ನ ಹೊಂದಿರುತ್ತಾರೆ. ಹಾಗೆಯೇ ನಿಮ್ಮ ಕಿವಿಯಲ್ಲಿ ಮಚ್ಚೆ ಇದ್ದರೆ ನೀವು ಹೆಚ್ಚು ಕಾಲ ಬದುಕುತ್ತೀರಿ ಎಂದರ್ಥ. ತುಟಿಗಳ ಮೇಲೆ ಮಚ್ಚೆ ಇರುವವರು ಬಹಳ ರೊಮ್ಯಾಂಟಿಕ್ ಅಂತೆ. ಇವರು ಬಹಳ ಒಳ್ಳೆಯ ಸಂಗಾತಿ ಸಹ ಹೌದು. ಮುಖದ ಮಧ್ಯದಲ್ಲಿ ಮಚ್ಚೆ ಇದ್ದರೆ ಅದು ಪ್ರೀತಿಯ ಸಂಕೇತ. ಅದೇ ಮಚ್ಚೆಯು ಮುಖದ ಬಲಭಾಗದಲ್ಲಿದ್ದರೆ ಅಪಾರ ಜ್ಞಾನವನ್ನ ಪಡೆಯುತ್ತಾರೆ ಎನ್ನಲಾಗುತ್ತದೆ. ಮಚ್ಚೆ ಮುಖದ ಮೇಲೆ ಇದ್ದರೆ ಆ ರೀತಿಯ ವ್ಯಕ್ತಿ ಹಣವನ್ನು ವ್ಯರ್ಥ ಮಾಡುತ್ತಾರೆ ಎಂದು ಅರ್ಥ. ಹಾಗೆಯೇ ಮುಖದ ಬಲಭಾಗದಲ್ಲಿರುವ ಮಚ್ಚೆ ಸಂಪತ್ತು ಮತ್ತು ಬುದ್ಧಿವಂತಿಕೆಯ ಸಂಕೇತ. ಮುಖದ ಎಡಭಾಗದಲ್ಲಿ ಮಚ್ಚೆ ಇದ್ದರೆ ಜೀವನದಲ್ಲಿ ನೆಮ್ಮದಿ ಇರುವುದಿಲ್ಲ ಎಂದರ್ಥ. ದೇಹದಲ್ಲಿನ 12ಕ್ಕಿಂತ ಹೆಚ್ಚು ಮಚ್ಚೆಗಳಿದ್ದರೆ ಅದು ಕೆಟ್ಟ ಶಕುನ ಎನ್ನಲಾಗುತ್ತದೆ. ಇದರ ಅರ್ಥ ಅವರ ಜೀವನದಲ್ಲಿ ಎಂದಿಗೂ ಕಷ್ಟಗಳು ಮುಗಿಯುವುದಿಲ್ಲ, ಒಂದಲ್ಲ ಒಂದು ಸಮಸ್ಯೆಗಳು ಇರುತ್ತದೆ. ಬಲ ಹುಬ್ಬಿನ ಮೇಲೆ ಮಚ್ಚೆ ಇದ್ದರೆ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ನಿಮ್ಮ ಎಡ ಹುಬ್ಬಿನ ಮೇಲೆ ಮಚ್ಚೆ ಇದ್ದರೆ ವೈವಾಹಿಕ ಜೀವನದಲ್ಲಿ ಕಲಹಗಳು, ಅನುಮಾನ ಮತ್ತು ಸಮಸ್ಯೆಗಳು ಇರುತ್ತದೆ ಎನ್ನುವುದನ್ನು ಸೂಚಿಸುತ್ತದೆ. ಹುಬ್ಬಿನ ಮೇಲೆ ಮಚ್ಚೆ ಇರುವವರು ಬಹಳ ಪ್ರಯಾಣ ಮಾಡುತ್ತಾರೆ. ಬಲ ಕಣ್ಣಿನ ರೆಪ್ಪೆಯ ಮೇಲೆ ಮಚ್ಚೆ ಇರುವವರು ಪ್ರಣಯ ಜೀವನದ ಬಹಳ ಉತ್ತಮವಾಗಿರುತ್ತದೆ. ಇದರ ಜೊತೆಗೆ ತೊಡೆಯ ಮೇಲೆ ಮಚ್ಚೆ ಇರುವ ಮಹಿಳೆಯರು ಪ್ರೀತಿಯನ್ನ ಪಡೆಯುವುದರಿಂದ ಅದೃಷ್ಟವಂತರಾಗಿರುತ್ತದೆ. ಹಾಗೂ ಇದು ಅಲಂಕಾರಿಕ ಒಂದು ವಸ್ತುವು ಕೂಡ ಹೌದು ಮಚ್ಚೆಯು. ಪುರುಷರಿಗೆ ದೇಹದ ಬಲಭಾಗದಲ್ಲಿ ಮಚ್ಚೆ ಇದ್ದರೆ ಅದೃಷ್ಟ ಎನ್ನುತ್ತಾರೆ. ಆದರೆ ಎಡಭಾಗದಲ್ಲಿ ಇದ್ದರೆ ಕಷ್ಟ ಎನ್ನಲಾಗುತ್ತದೆ. ಹಾಗೆಯೇ ಮಹಿಳೆಯರಿಗೆ ದೇಹದ ಎಡಭಾಗದಲ್ಲಿ ಮಚ್ಚೆಗಳಿದ್ದರೆ ಒಳ್ಳೆಯದಂತೆ. ಮುಖದ ಸುತ್ತ ಮಚ್ಚೆ ಇದ್ದರೆ ಜೀವನದಲ್ಲಿ ಸಂತೋಷವಾಗಿರುತ್ತಾರೆ. ಇನ್ನು ಬಾಯಲ್ಲಿ ಮಚ್ಚೆ ಇದ್ದರೆ ಬೇಗ ಶ್ರೀಮಂತರಾಗುತ್ತಾರೆ. ಮುಖ್ಯವಾಗಿ ಈ ಮಚ್ಚೆಯ ಕಾರಣದಿಂದ ಕೋಟ್ಯಾಧಿಪತಿಗಳಾಗುವ ಸಾಧ್ಯತೆ ಇದೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಹಾಗೂ ಲೈಕ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ, ಶುಭ ದಿನ, ಎಲ್ಲರಿಗೂ ಶುಭವಾಗಲಿ.